ಓಂ ಶ್ರೀ ಗುರುಭ್ಯೋ ನಮಃ. ಸರ್ವ ಕಷ್ಟ ಸಂಕಷ್ಟ ಸರ್ವ ಅನಿಷ್ಟ ನಿವಾರಣೆಗಾಗಿ ಚಂದ್ರಬಲ ಅಥವಾ ತಾರಾಬಲದ ದಿನದಂದು ಪೂಜೆಯನ್ನು ಪ್ರಾರಂಭ ಮಾಡಿ. ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ. 21 ಗರಿಕೆಯಿಂದ ಮಂತ್ರ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ಕೆಂಪು ಕಣಗಲ ಹೂವಿನಿಂದ ಅಥವಾ ನೀಲಿ ಹೂಗಳನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರಾಧನೆ ಮಾಡಿ. ಮೋದಕ ನೈವೇದ್ಯವನ್ನು ಮಾಡಿ. ನಂತರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಸ್ವಾಮಿಗೆ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ. ಹೀಗೆ 48 ದಿನಗಳ ಕಾಲ ಸೂರ್ಯೋದಯದೊಳಗಾಗಿ ಪೂಜಾದಿ ಜಪಗಳನ್ನು ಮುಗಿಸಿರಿ. ಚತುರ್ಥಿಯ ದಿನದಂದು ವಿಘ್ನರಾಜನಿಗೆ 108 ಗರಿಕೆಯಿಂದ 108 ನಾಮಾವಳಿ ಅಥವಾ ಓಂ ಗಂ ಗಣಪತಯೇ ನಮಃ ಎಂದು ಮಂತ್ರ ಹೇಳುತ್ತಾ ಸ್ವಾಮಿಗೆ ಗರಿಕೆಯನ್ನು ಸಮರ್ಪಿಸಿ ಧೂಪ ದೀಪದೊಂದಿಗೆ ಆರತಿ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಮೋದಕ ಮತ್ತು ಕಡಬನ್ನು ನೈವೇದ್ಯ ಮಾಡಿ 108 ಏಲಕ್ಕಿಯನ್ನು ಒಂದು ಹಸಿರು ದಾರದಿಂದ ಪೋಣಿಸಿ ಮಾಲೆಯನ್ನಾಗಿ ಮಾಡಿ ಮನೆಯ ಹತ್ತಿರವಿರುವ ಶ್ರೀ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಕೊರಳಿಗೆ ಮಾಲೆಯಾಗಿ ಅರ್ಪಿಸಿ ಯಥೋಚಿತವಾಗಿ ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿಕೊಂಡು ಬನ್ನಿ. ಹೀಗೆ 7 ಚತುರ್ಥಿ ಗಣೇಶನಿಗೆ 108 ಏಲಕ್ಕಿಯನ್ನು ಹಸಿರು ದಾರದಿಂದ ಪೋಣಿಸಿ ಮಾಲೆಯಾಗಿ ಅರ್ಪಿಸುತ್ತಾ ಬನ್ನಿ. ಚತುರ್ಥಿಯಂದು ಸ್ವಾಮಿಗೆ ಸಮರ್ಪಿಸಿದ ಹೂಗಳು ಮತ್ತು ಗರಿಕೆಯನ್ನು 7 ಚತುರ್ಥಿ ಆಗುವ ತನಕ ಒಟ್ಟುಗೂಡಿಸಿ ಇಟ್ಟುಕೊಂಡು ನಂತರ ಗರಿಕೆ ಹೂಗಳೆಲ್ಲವನ್ನು ಒಣಗಿಸಿ ಆ ಒಣಗಿದ ಗರಿಕೆ ಹೂಗಳನ್ನು ಪಚ್ಚ ಕರ್ಪೂರದಿಂದ ಗರಿಕೆ ಹೂಗಳನ್ನು ಸುಟ್ಟು ಭಸ್ಮ ಮಾಡಿಕೊಳ್ಳಿ. ಆ ಭಸ್ಮಕ್ಕೆ ಶುದ್ಧ ತುಪ್ಪವನ್ನು ಹಾಕಿ ಗಂಧದಂತೆ ಮಾಡಿಕೊಂಡು ಹಣೆಗೆ ದಿನಂಪ್ರತಿ ತಿಲಕವನ್ನಾಗಿ ಇಟ್ಟುಕೊಳ್ಳುತ್ತಾ ಬನ್ನಿ. ಇದರಿಂದ ಸರ್ವ ಕಷ್ಟ ಸಂಕಷ್ಟಗಳು ನಿವಾರಣೆಯಾಗಿ ಎಲ್ಲ ಕೆಲಸಗಳಲ್ಲೂ ಜಯ ಪ್ರಾಪ್ತಿಯಾಗುತ್ತದೆ. 48 ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.